Hello everyone, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಬೆಳಗ್ಗೆಯಿಂದನೇ ಬ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಮತ್ತೇನಂದರೆ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಇವತ್ತು ದೋಸೆ ಮತ್ತು ಚಟ್ನಿನ ಮಾಡಬೇಕು ಅಂತ ಇದ್ದೀನಿ. ಸೊ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಬಿಟ್ಟು ಇವತ್ತು ನಾನು ಒಂದು ಸ್ವಲ್ಪ ನನ್ನ garden ಕಡೆಗೆ, ಅಂದರೆ ನಾನು ಸೇವಂತಿಗೆ ಹಾಕಿರೋದು ಯಾವ್ಯಾವ ಹೂಗಳು ಬಂದಿವೆ ಹೇಳೋದನ್ನೆಲ್ಲ ಇವತ್ತಿನ ಬ್ಲಾಗಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಮತ್ತು ಯೂಟ್ಯೂಬ್ಗೆ ಹೇಳ್ಕೊಂಡು ನನಗೆ ಏನು ಬಂತು ಅಥವಾ ನಾನೇನು ತೊಗೊಂಡೆ ಹೇಳೋದನ್ನು ಲಾಸ್ಟಲ್ಲಿ ನೋಡ್ಕೊಳ್ಬೋದು. ಇವೆಲ್ಲ ನೋಡಿ, ಈ ತಿಂಗಳು ನಮ್ಮನೇಲಿ ಆಗಿರುವಂತಹ ಸೇವಂತಿಗೆ ಹೂಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಆ್ಯಕ್ಚುಲಿ ಏನು ಗೊತ್ತಾ ಫ್ರೆಂಡ್ಸ್, ನಾನು ಸಿಕ್ಕಾಪಟ್ಟೆ ವೆರೈಟಿ ಹೂಗಳನ್ನು ಏನೂ ಹಾಕಿಲ್ಲ. ಬಟ್ ಇರೋದ್ರಲ್ಲಿ ಅಂದರೆ ಒಂದು ಐದಾರು ಜಾತಿ ಸೇವಂತಿಗೆಗಳನ್ನು ನಾನು ಹಾಕ್ಕೊಂಡಿದ್ದೀನಿ. ಅದರಲ್ಲೇ ತುಂಬ ಹೂಗಳು ಬಂದಿದ್ವು. ಸೊ ಒಂದು ಸರಿ ನನ್ನ ಫ್ರೆಂಡ್ಸ್ಗೆಲ್ಲ ತೋರಿಸೋಣ ಅಂತ ಅಂದ್ಬಿಟ್ಟು ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಮತ್ತು ನಮ್ಮ ಮನೇಲಿ ಎಷ್ಟು ಚೆನ್ನಾಗಿ ಹೂ ಬಂದಿತ್ತು ಹೇಳೋದನ್ನು ಇನ್ನೊಂದು ದಿನ ಕೂಡ ನಾವು ಯಾವಾಗಾದರೂ ನೋಡ್ಬೋದು ಅಲ್ವಾ. ಸೊ ಅದಕ್ಕೋಸ್ಕರ ಎಲ್ಲ ಹೂಗಳನ್ನು ನಾನು ವೀಡಿಯೋ ಮಾಡಿದ್ದೀನಿ. ಆ್ಯಕ್ಚುಲಿ ಲಾಸ್ಟ್ ಇಯರ್ ಕೂಡ ನಮ್ಮ ಮನೇಲಿ ಆಗಿರುವಂತಹ ಸೇವಂತಿಗೆ ಹೂಗಳನ್ನು ಮತ್ತು ಅಕ್ಕನ ಮನೇಲಿ ಆಗಿರುವಂತಹ ಸೇವಂತಿಗೆ ಹೂಗಳನ್ನು, ಸೇವಂತಿಗೆ ಗಾರ್ಡನನ್ನು ಕಂಪ್ಲೀಟಾಗಿ ನಿಮಗೆ ತೋರಿಸ್ಕೊಟ್ಟಿದ್ದೆ. ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕನ್ನು ಹಾಕಿರ್ತೀನಿ. ಇದು ನೋಡಿ ಫ್ರೆಂಡ್ಸ್, ಅರಿಶಿನ ಕುಂಕುಮ ಸೇವಂತಿಗೆ ಅಂತ ಹೇಳ್ತಾರೆ. ಅಂದರೆ ಎರಡೂ ಕಲರ್ ಇರುತ್ತೆ ನೋಡಿ ಅಲ್ವಾ, ಒಂದೇ ಹೂವಲ್ಲಿ ಅರಿಶಿನ ಕಲರ್ ಮತ್ತು ಕುಂಕುಮ ಅಂದರೆ ಕೆಂಪು ಕಲರು, ಇದೆರಡೂ ಇರುತ್ತೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ಸಾಫ್ಟಾಗಿತ್ತು ಅದ್ರ ಪೆಟಲ್ಸು ಇದೆಲ್ಲ ಕೂಡ. ಅಂದರೆ ಇದರಲ್ಲೇ ಒಂದು ಸ್ವಲ್ಪ ನೋಡಿ ಲೈಟ್ ಕಲರ್ ಇದೆ ಇದು, ನಾನು ಆಗ ತೋರಿಸ್ದೆ ಅಲ್ವಾ, ಅದರಲ್ಲೇ ಒಂದು ಸ್ವಲ್ಪ ಲೈಟ್ ಕಲರ್ ಇರುವುದು, ಇದು ಸ್ವಲ್ಪ ಯೆಲ್ಲೋಯಿಶ್ ಆಗಿದೆ. ಆವಾಗ ತೋರಿಸಿರೋದು ಅರಿಶಿನ ಕುಂಕುಮ ಕಲರು, ಇದು ಸ್ವಲ್ಪ ಯೆಲ್ಲೋಯಿಶ್ ಇರುವಂಥದ್ದು. ಹಾಗೆ ಈ ಕಡೆಗೆ ನೋಡಿ ವೈಟ್ ಕಲರು, ಅಂದರೆ ಕ್ರೀಮ್ ಕಲರ್ ಮಿಕ್ಸ್ ಇದೆ ಇದು. ಸೊ ಇದು ಕೂಡ ಆಗಿದೆ. ಇದೆಲ್ಲ ವೈಟಲ್ಲಿದೆ. ವೈಟಲ್ಲಿ ಆ್ಯಕ್ಚುಲಿ ನಾವು ಮಧ್ಯ ಹುಕ್ಕಳು ಸೇವಂತಿಗೆ ಅಂತ ಹೇಳ್ತೀವಿ ಇದನ್ನು, ವೈಟ್ ಕಲರಲ್ಲಿರುವಂಥದ್ದು. ಹಾಗೆ ಅಂದರೆ ನಾನು ಆಗಲೇ ಹೇಳಿದೆ ಅಲ್ವಾ, ಒಂದು ಐದಾರು ವೆರೈಟಿ ಇದೆ, ಅದರಲ್ಲೇ ತುಂಬ ಹೂಗಳು ಬಂದಿವೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಫ್ರೆಂಡ್ಸ್ ಇದು. ಆ್ಯಕ್ಚುಲಿ ಇನ್ನು ಗಾರ್ಡನ್ನಲ್ಲಿ ಕೂಡ ಇದೆ ಇನ್ನೂ ತುಂಬ ಹೂಗಳು, ಆಮೇಲೆ ನಿಮಗೆ ಇದೇ ವಿಡಿಯೋದಲ್ಲೇ ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು, ರೆಸಿಪಿಗಳು, ಹಳ್ಳಿ ವೀಡಿಯೋಸ್ಗಳು, garden ವೀಡಿಯೋಸ್ಗಳು, travel vlogs, restaurant review, food review ಎಲ್ಲದನ್ನೂ ನೀವು ಒಂದೇ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಆ್ಯಕ್ಚುಲಿ ಈ ಸೇವಂತಿಗೆ ನನಗೆ ತುಂಬಾ ಇಷ್ಟ ಆಯಿತು. ಒಂಥರ ಪೆಟಲ್ಸ್ ಎಲ್ಲ ತುಂಬ ಸಾಫ್ಟಾಗಿದೆ, ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸುಮಾರು ಹತ್ತು ಹತ್ತರಿಂದ ಹದಿನೈದು ಹೂಗಳು ನೋಡಿ ಎಷ್ಟು ಚೆನ್ನಾಗಿ ಬಂದಿವೆ. ಇದು ಫುಲ್ಲು ಅಂದರೆ ದೊಡ್ಡ ದೊಡ್ಡ ಹೂಗಳಾಗಿದ್ವು ಈ ಸೇವಂತಿಗೆ. ತುಂಬ ಇಷ್ಟ ಆಯಿತು. ಈ ಥರದ್ದು ಕೂಡ ಒಂದು ಮೂರರಿಂದ ನಾಲ್ಕು ಗಿಡದಲ್ಲಿ ತುಂಬ ಹೂಗಳು ಬಂದಿದ್ವು. ಇದೇ ಥರ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ಕ್ರೀಮ್ ಕಲರ್ನಲ್ಲಿದೆ ಇದು. ಮತ್ತು ಈಗ ನೋಡಿ ನಮ್ಮನೆ ಗಾರ್ಡನ್ಗೆ ಬಂದಿದ್ದೀನಿ. ಗಾರ್ಡನ್ನಲ್ಲೂ ಅಷ್ಟೇ ಒಂದು ಮೂರರಿಂದ ನಾಲ್ಕು ಜಾತಿ ಸೇವಂತಿಗೆಗಳು ಆಗಿವೆ. ಇವೆಲ್ಲ ನೋಡಿ, ಇದು ಒಂಥರ ತುಂಬಾ ಚೆನ್ನಾಗಿದೆ. ಬಟನ್ ಸೇವಂತಿಗೆ ಅಂತ ಹೇಳ್ ಹೇಳ್ತಾರೆ ಇದಕ್ಕೆ. ತುಂಬ ದೊಡ್ಡ ದೊಡ್ಡದಾಗಲ್ಲ ಇದು, ಪುಟ್ ಪುಟ್ಟದಾಗಿ ಇರುತ್ತೆ ಮತ್ತು ಗಟ್ಟಿಯಾಗಿರುತ್ತೆ. ಒಂದು ಸಾರಿ ಆದರೆ ಒಂದು ಫಿಫ್ಟೀನ್ ಟು ಟ್ವೆಂಟಿ ಡೇಸ್ವರೆಗೆ ಇರುತ್ತೆ ಫ್ರೆಂಡ್ಸ್. ಅಷ್ಟೊಂದು ದಿನ ಇದು ಗಟ್ಟಿಯಾಗಿ ಒಳ್ಳೆ ಚೆನ್ನಾಗಿರುತ್ತೆ. ಇದು ಆಗಲೇ ನಾನು ಅಲ್ಲಿ ತೋರಿಸ್ದೆ ಅಲ್ವಾ ಒಳಗಡೆ ಇರೋದು. ಸೊ ಅದೇ ಥರನೇ ಇಲ್ಲೂ ಅಷ್ಟೇ ಎಲ್ಲ ಬಂಚಲ್ಲೂ ಫುಲ್ ಹೂಗಳು ತುಂಬಿಕೊಂಡಿವೆ ಫ್ರೆಂಡ್ಸ್, ಎಲ್ಲ ಸ್ಟೆಮ್ಮಲ್ಲೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದನ್ನು ಮಾಲೆ ಮಾಡಿ ಕೂಡ ನಾವು ದೇವರಿಗೆ ಹಾಕ್ಬೋದು, ಮತ್ತು ಗಿಡದಲ್ಲೇ ನೀವು ಹಾಗೆ ಇಟ್ಟರು ಕೂಡ ತುಂಬ ದಿನಗಳವರೆಗೆ ಇದು ಹಾಗೆ ಇರುತ್ತೆ. ನೋಡೋದಕ್ಕೆ ಒಂಥರ ಚೆನ್ನಾಗಿ ಕಾಣುತ್ತೆ ಅಲ್ವಾ, ಗಾರ್ಡನ್ಗೆ ಬಂದಿರಲಿ ಅಥವಾ ಮನೆ ಎಂಟ್ರೆನ್ಸ್ನಲ್ಲಿ ಇದನ್ನು ಇಟ್ಟಿರಲಿ, ಅದೆಲ್ಲ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗೆ ನಾನು ಎಂಟ್ರೆನ್ಸ್ನಲ್ಲಿ ಕೂಡ ಕೆಲವೊಂದು ಗಿಡಗಳನ್ನು ಇಟ್ಟಿದ್ದೀನಿ. ಆ್ಯಕ್ಚುಲಿ ಇದೆಲ್ಲ ಸ್ವಲ್ಪ ಹೂಗಳು ಆಗಿ ಮುಗಿತಾ ಬಂದವು, ನನಗೆ ವಿಡಿಯೋ ಮಾಡೋದಕ್ಕೆ ಮರ್ತೋಗ್ಬಿಟ್ಟಿದ್ವು. ಸೊ ನೋಡಿ ಅಲ್ಲಿ ಫುಲ್ ಮಿಸ್ರಿ ಅಂತ ಹೇಳ್ತೀವಿ ನಾವು, ಅದು ಕೂಡ ಬಂದು ಹೂಗಳಿಗೆಲ್ಲ ಕೂತ್ಕೊಂಡಿದೆ. ಗಾರ್ಡನ್ನಲ್ಲೂ ಈಗ ಬೇರೆ ಬೇರೆ ಹೂಗಳು ಕೂಡ ತುಂಬ ಆಗ್ತಾ ಇವೆ. ಮತ್ತು ಇದೆಲ್ಲ ನೋಡಿ ಫುಲ್ ಅರಳ್ಕೊಂಡಿದೆ. ಈ ಟೈಮ್ಗೆ ಸೇವಂತಿಗೆ ಜಾಸ್ತಿ ಅಲ್ವಾ. ಹಾಗೆ ಇನ್ನೊಂದಿನ ನಾನು ಅಕ್ಕನ ಮನೆಯಲ್ಲಿ ಆಗಿರುವಂತಹ ಸೇವಂತಿಗೆ garden ಕೂಡ ವಿಡಿಯೋವನ್ನು ಪೋಸ್ಟ್ ಮಾಡ್ತೀನಿ. ಅದಂತೂ ಅಮೇಝಿಂಗ್ ಅಂತ ಹೇಳ್ಬೋದು ಫ್ರೆಂಡ್ಸ್, ಅಷ್ಟು ಚೆನ್ನಾಗಾಗತ್ತೆ ಅಲ್ಲಂತೂ ಸೇವಂತಿಗೆ. ಮತ್ತು ನೋಡಿ ಇದು ಒಂದು ಥರ, ಇದಂದರೆ ಆಗಲೇ ನಾನು ತೋರಿಸ್ದೆ ಅಲ್ವಾ, ಅದಕ್ಕಿಂತ ತುಂಬಾ ಡಿಫ್ರೆಂಟ್ ಆಗಿದೆ. ಬಟ್ ಕಲರ್ ಮಾತ್ರ ಎಲ್ಲೋ ಇದೆ, ಇದು ಕೂಡ ಅದು ಎಲ್ಲೋ ಇದೆ. ಸೊ ಕಲರೆಲ್ಲ ಒಂದೇ ಕಲರಲ್ಲಿ ಆಗಿದೆ ಆಲ್ಮೋಸ್ಟ್ ಎಲ್ಲನೂ. ಮತ್ತು ತುಂಬ ಸಿರ್ಸಿ ಕಡೆ ಮಳೆ ಇರೋದ್ರಿಂದ ಇವಾಗ ಒಂದು ಸ್ವಲ್ಪ ಕಡಿಮೆ ಆಗಿದೆ, ಬಟ್ ಮಳೆ ತುಂಬ ಜಾಸ್ತಿ ಆಗಿತ್ತಲ್ವಾ, ಸೊ ಎಲ್ಲ ಗಿಡಗಳೆಲ್ಲ ಕೊಳ್ತೋದ್ವು ನಂದು ಸೇವಂತಿಗೆ ಗಿಡಗಳು ಇದೆಲ್ಲ. ಕೆಲವಷ್ಟನ್ನು ನಾನು ತೊಗೊಂಡು ಬಂದು ಬಾಲ್ಕನಿಗೆ ಇಟ್ಕೊಂಡಿದ್ದೆ, ಅವೆಷ್ಟು ಮಾತ್ರ ಉಳ್ಕೊಂಡಿವೆ ಈಗ. ಈಗ ಮಳೆ ಕಡಿಮೆ ಇದ್ದಿರೋದ್ರಿಂದ ನಾನು ಅದನ್ನು ಕೆಳಗಡೆ ತೊಗೊಂಡು ಬಂದು ಗಾರ್ಡನ್ನಲ್ಲಿ ಮತ್ತು ಮನೆ ಎಂಟ್ರೆನ್ಸ್ನಲ್ಲಿ ಎಲ್ಲ ಇಟ್ಟಿದ್ದೀನಿ. ಮತ್ತು ಯೂಟ್ಯೂಬ್ಗೆ ಹೇಳ್ಕೊಂಡು ನನಗೆ ಒಂದು ಗಿಫ್ಟ್ ಬಂತು, ಯಾರು ಕಳಿಸ್ಕೊಟ್ರು ಏನು ಹೇಳೋದನ್ನು, ಏನು ಬಂದಿದೆ ಹೇಳೋದನ್ನು ಈಗ ನಾವು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ.
ಫ್ರೆಂಡ್ಸ್, ಈಗ ನೋಡಿ ನನ್ನ ಹತ್ರ vook mini mic ಇದೆ. ಆ್ಯಕ್ಚುಲಿ ಇದನ್ನು ನಾನು ತೊಗೊಂಡಿಲ್ಲ ಫ್ರೆಂಡ್ಸ್, ನಮ್ಮ ಕ್ಲೋಸ್ ಫ್ಯಾಮಿಲಿ ಫ್ರೆಂಡ್ ಒಬ್ಬರು ಪಲ್ಲವಿ ಅಂತ, ಅವರು ನನಗೆ ಇದನ್ನು ಸರ್ಪ್ರೈಸ್ ಆಗಿ ಕಳಿಸ್ಕೊಟ್ಟಿದ್ದಾರೆ. ಏನು ಬರ್ತಾ ಇದೆ, ನಾನೇನು ಆರ್ಡರ್ ಮಾಡಿಲ್ವಲ್ಲ ಅಂತ ಅಂದ್ಕೊಳ್ತಾ ಇದ್ದೆ. ಆಮೇಲೆ ನೋಡಿದರೆ ಇದು ಬಂದಿದೆ. ಆಮೇಲೆ ನಮಗೆ ಗೊತ್ತಾಯ್ತು, ಅವ್ರು ಕಾಲ್ ಮಾಡಿದರು, ಸೊ ಬಂತ ಗಿಫ್ಟ್ ಅಂತ. ಏನಪ್ಪ ಇದು, ಆಶ್ಚರ್ಯ ಆಯಿತು ನಮಗೆ ತುಂಬಾ.
ಮತ್ತೇನಂದರೆ ನನಗೆ ಯೂಟ್ಯೂಬ್ಗೆಲ್ಲ ತುಂಬ ಹೆಲ್ಪ್ ಆಗುತ್ತೆ ಅಂತ ಅಂದ್ಬಿಟ್ಟು ಅವರು ಇದನ್ನು ಕಳಿಸಿದ್ದಾರೆ. ಸೊ ಈ ರೀತಿ ನೋಡಿ, ಇದು ಎರಡು ಮೈಕ್ ಬರುತ್ತೆ. ಮತ್ತು ಇಲ್ಲಿ ನಾವು ಚಾರ್ಜ್ ಹಾಕ್ಬೋದು. ತುಂಬ ಚೆನ್ನಾಗಿದೆ, ವೈರ್ಲೆಸ್ಸು ನೋಡಿ, ಈ ಥರ ಚಿಕ್ಕದಾಗಿರುತ್ತೆ ಇದು. ಇದನ್ನು ನಾವು ಮೊಬೈಲ್ಗೆ ಕನೆಕ್ಟ್ ಮಾಡ್ಕೊಂಡ್ರೆ ಆಯಿತು. ಮತ್ತು ಈ ಥರ ಎರಡು ಮೈಕ್ ಬರುತ್ತೆ ನೋಡಿ, ನೋಡ್ತಾ ಇದ್ದೀರಲ್ವಾ, ಈ ಥರ ಚಿಕ್ಕದಾಗಿರೋ ಮೈಕ್ ಇರುತ್ತೆ. ಇದನ್ನು ನಾವು ಈ ಥರ ಇಲ್ಲಿ ಹಾಕ್ಕೊಂಡ್ರಾಯ್ತು. ಸೊ ತುಂಬ ಅಂದರೆ ಕ್ಯಾರಿ ಮಾಡೋದಕ್ಕೆ ಕೂಡ ತುಂಬ ಚೆನ್ನಾಗಾಗುತ್ತೆ. ಪುಟ್ಟದಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ. ಸೊ ನಾನು ಮತ್ತೆ ನಾನು ಯೂಸ್ ಮಾಡಿ ಆಮೇಲೆ ಹೇಗಿತ್ತು ಹೇಳೋದನ್ನು ಕೂಡ ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ಯಾವಾಗಾದರೂ ಹೇಳ್ತೀನಿ. ಆ್ಯಕ್ಚುಲಿ ಫ್ರೆಂಡ್ಸ್, ಇದನ್ನು ನನಗೆ ಕಳಿಸ್ಕೊಟ್ಟವರು ಪಲ್ಲವಿ ಶೇಖರ್ ಅಂತ. ಅವರು ತುಂಬ ಫೇಮಸ್ ಇಂಟೀರಿಯರ್ ಡಿಸೈನರು. ಅವರಿಗೆ ತುಂಬ ರೀತಿಯಲ್ಲಿ ಅಪ್ರಿಸಿಯೇಷನ್ಗಳು ಬಂದಿವೆ, ಹಾಗೆ ಕೆಲವಷ್ಟು ಅವಾರ್ಡ್ಗಳು ಬಂದಿವೆ. ಮತ್ತೇನಂದರೆ ಇವರಿರೋದು ಬೆಂಗಳೂರಿನಲ್ಲಿ, ಬೆಂಗಳೂರು ಮಲ್ಲೇಶ್ವರಂದಲ್ಲಿ ಇಂಟರ್ಸ್ಕೇಪ್ಸ್ ಹಿಡ್ಕೊಂಡು ಅವ್ರದ್ದು ಕಂಪ್ನಿ ಇದೆ. ಸೊ ತುಂಬ ಚೆನ್ನಾಗಿ ಆಫೀಸ್ದಾಗಿರಲಿ ಮನೆದಾಗಿರಲಿ ಒಂದೊಳ್ಳೆ ರೀತಿಯಲ್ಲಿ ನಿಮಗೆ ಇಂಟೀರಿಯರ್ ಡಿಸೈನನ್ನು ಮಾಡಿಕೊಡ್ತಾರೆ. ಮತ್ತೇನಂದರೆ ನಿಮಗೂ ಯಾರಿಗಾದರೂ ನಿಮ್ಮ ಮನೆಗೆ ಅಥವಾ ನಿಮ್ಮ ಆಫೀಸ್ಗೆ ಎಲ್ಲ ಇಂಟೀರಿಯರ್ ಡಿಸೈನ್ ಏನಾದರೂ ಮಾಡಿಸ್ಬೇಕು ಅಂತಾದರೆ ಅವರ ಕಾಂಟ್ಯಾಕ್ಟ್ ನಂಬರನ್ನು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ, ಅಲ್ಲಿ ಕೂಡ ನೀವು ಚೆಕ್ ಮಾಡ್ಕೊಳ್ಬೋದು. ಹಾಗೆ ಇದೊಂದೊಳ್ಳೆ ಗಿಫ್ಟನ್ನು ಕಳಿಸ್ಕೊಟ್ಟಿರೋಂತಹ ಪಲ್ಲವಿ ಅವರಿಗೆ ನನ್ನ ಕಡೆಯಿಂದ ತುಂಬ ತುಂಬ thanks.
ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದೊಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.